ಮೊದನೇದಾಗಿ ವೇದಿಕೆ ಮೇಲೆ ಅಲಂಕರಿಸಿರುವಂತಹ ನಮ್ಮ ಸಮೃದ್ಧಿ ಮಂಜಣ್ಣ ಅವರಿಗೆ ವಂದಿಸುತ್ತಾ ಹಾಗೂ ನಮ್ಮ ವೇದಿಕೆ ಮೇಲೆ ಎಲ್ಲ ನನ್ನ ತಂದೆ ಸ್ಥಾನದಲ್ಲಿ ಅಣ್ಣನ ಸ್ಥಾನದಲ್ಲಿ ಇರುವಂತ ಎಲ್ಲರಿಗೂ ವಂದಿಸುತ್ತಾ ಹಾಗೂ ನಮ್ಮ ಹನ್ನಮನಹಳ್ಳಿ ಗ್ರಾಮ ಪಂಚಾಯತಿ ಗ್ರಾಮಸ್ಥರಿಗೂ ನಮ್ಮ ಮೀಡಿಯಾ ಮಿತ್ರರಿಗೂ ಎಲ್ಲರಿಗೂ ಹೊಂದಿಸುತ್ತಾ ಮಾತಾಡ್ತೀನಿ ಹೇಳೋದೇನೆಂದರೆ ಇವತ್ತು ಮೂರು ಕಾರ್ಯಕ್ರಮ ನಮ್ಮ ಪಂಚಾಯಿತಿಯಲ್ಲಿ ನಡೀತು ಎರಡು ಒಂದು ಇಂದ ವಾಣಿಗೇನಹಳ್ಳಿ ತನಕ ಒಂದು ರಸ್ತೆ ಕಾಮಗಾರಿ ಹಾಗೂ ಇಂದ ಮೇಲೇರಿ ತನಕ ಒಂದು ರಸ್ತೆ ಕಾಮಗಾರಿ ಹಾಗೂ ಮೇಲೇರಿ ಗ್ರಾಮದ ಡೈರಿ ಮೂರು ಕಾರ್ಯಕ್ರಮಕ್ಕೂ ನಾವು ಭಾಗವಹಿಸಿ ಹಾಗೂ ನಮ್ಮ ಮಂಜಣ್ಣವ್ರನ್ನ ಸ್ವಾಗಿಸ್ಕೊಂಡು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಸ್ವಾಗಿಸಿದೀರ ಹಾಗೂ ನಾವು ಸಂತೋಷದಿಂದ ಆಹ್ವಾನಿಸಿ ಅವ್ರಿಗೆ ನಾವು ಪ್ರೋ ಬೆಂಬಲವಾಗಿ ನಿಂತು ಯಾಕಂದ್ರೆ ಈ ಕೆಲಸಗಳಿಗೆ ನಾವು ಪ್ರೋ ಅಷ್ಟೇ ಕೊಡ್ತಾರೆ ಆದ್ರಿಂದ ನಾವು ಎಲ್ಲ ಕಾರ್ಯಕ್ರಮಕ್ಕೂ ಕೆಲಸಕ್ಕೂ ನಮ್ ಬೆಂಬಲ ಯಾವತ್ತೂ ಇರತ್ತೆ ಯಾಕಂದ್ರೆ ಇದು ಎಲ್ಲ ಸಾರ್ವಜನಿಕರಿಗೂ ಬೇಕಾಗುವಂತ ಕೆಲಸ ಕಾರ್ಯಗಳು ಇದರಲ್ಲಿ ಯಾವುದೇ ಜಾತಿ ಭೇದ ಪಕ್ಷ ಪಾತ ಇಲ್ಲದೆ ನಾವು ಕೆಲಸ ಮಾಡಿಸ್ಕೋಬೇಕು ಆದ್ರಿಂದ ನಾನು ಸಂತೋಷವಾಗಿ ಆ ಮಂಜಾಣ ವಿಷಯ ಮಾತಾಡ್ತೀನಿ ಅವರು ಏನೇ ಆಗಲಿ ಒಳ್ಳೆ ಇವಾಗ ನಮ್ಮ ಹತ್ರನೂ ಅಷ್ಟೇ ಯಾವಾಗ ಬಂದ್ರು ಚೆನ್ನಾಗೆ ಮಾತಾಡ್ತಾರೆ ಚೆನ್ನಾಗಿ ಮಾತಾಡ್ತಿವಿ ಎಲ್ಲ ಕೆಲಸಗಳಿಗೂ ನಾವು ಕೇಳಿದ್ರೇನು ಅವ್ರಿಗೂ ಸಂತೋಷವಾಗಿ ಮಾತಾಡ್ತಾರೆ ನಾವು ಅಷ್ಟೇ ಖುಷಿಯಾಗಿ ಮಾತಾಡ್ತಿವಿ ನಮ್ಗೆ ಬೇಕಾಗಿರೋದು ಕೆಲಸಗಳು ಕೆಲ್ಸಗಳು ಮಾಡಿಸ್ಕೋಬೇಕಂದ್ರೆ ನಾವು ಹೋಗ್ಬೇಕು ಮಾತಾಡ್ಬೇಕು ಆದ್ರಿಂದ ನಂಗೆ ಖುಷಿ ಆಗತ್ತೆ ಖುಷಿಯಾಗಿ ಮಾತಾಡ್ತೀವಿ ನಮಸ್ಕಾರ